Hi family, very good morning once again. Welcome back my YouTube channel Swetha Adugey Mane. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಸತೀಶ್ ಮೈಸೂರಿಂದ ಅಂತ ಹೇಳ್ತಾ, ಇದು ಆ, ಸತೀಶ್ ಬರ್ಡೇ ದಿನ, ಸತೀಶ್ ಬರ್ಡೇ ವ್ಲಾಗ್ ಆಗಿರುತ್ತೆ. ಕರೆಕ್ಟಾಗಿ ಟೈಮ್ ಬಂದು ಐದು ಮುಕ್ಕಾಲು ಆಯಿತಾ ನೋಡಿ, ಟೈಮಿಂಗ್ ಸಮೇತ ತೋರಿಸ್ತೀನಿ. ಕರೆಕ್ಟಾಗಿ ಐದು ಮುಕ್ಕಾಲು. ಎಲ್ಲ ಕೆಲಸ ಮುಗಿಸಿ ವಾರ ಪೂಜೆ ಎಲ್ಲ ಆಗಿ ಮನೇಲಿ ನಾನು ಕೂಡ ಸಿಂಪಲ್ಲಾಗಿ ಸಾರಿ ಹಾಕಿ ವೇರ್ ಮಾಡಿ ನೋಡಿ ಪೂಜೆ ಹೇಗೆ ಮಾಡಿದ್ದೀನಿ, ಏನೇನಾಯಿತು ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಮಾಡ್ಕೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ once again welcome back my YouTube channel. ಯಾರಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರೋ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೊನೆ ತನಕ ನೋಡಿ, ಏನು ಅನ್ನಿಸ್ತು, ಏನು ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಕೊನೆ ತನಕ ನೋಡಿ. ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Once again very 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 good morning ಐದು ಮುಕ್ಕಾಲಲ್ಲಿ. ಸೊ ಎಲ್ಲ ಆಯಿತು, ರೆಡಿ ಆಯಿತು. ಸತೀಶ್ ಸ್ನಾನ ಮಾಡ್ಕೊಂಡು ಬಂದ ತಕ್ಷಣ ಟೆಂಪಲ್ಗೆ ಹೋಗೋದು. ಎಲ್ಲ ನಿಮ್ಮ ಅಣ್ಣಂಗೆ, ಸತೀಶ್ ಅಣ್ಣಂಗೆ ವಿಶ್ ಮಾಡಿ ದೇವರು ಆರೋಗ್ಯ ಆಯುಸ್ಸು ಕೊಡಲಿ ಅಂತ ಕೇಳ್ಕೊಳ್ಳಿ. ನಾನು ಕೂಡ ಅದೇ ಕೇಳ್ಕೊತೀನಿ ನನ್ನ ಯೂಟ್ಯೂಬ್ ಚಾನಲ್ ಮುಖಾಂತರ. Many more happy returns of the day. ಪತಿ ದೇವರೇ ಆರೋಗ್ಯ ಆಯುಸ್ ಕೊಟ್ಟು ಕಾಪಾಡಲಿ ದೇವರು, ಯಾವಾಗಲೂ ಅಲ್ಲಿ ಬಿಟ್ಕೊಂಡು ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪನಾದರೂ ಇಷ್ಟ ಆದರೆ ಶೇರ್ ಮಾಡಿ ಅಂತ ಕೇಳ್ಕೊಂಡೆ. ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದು ಮರಿಬೇಡಿ ನನ್ನ ನೀವು ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಅಂತ ಹೇಳ್ತಾ ನಿನ್ನೆಯಿಂದ ಏನೇನಾಯಿತು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ, ನೋಡ್ಕೊಂಬನ್ನಿ. ಅಷ್ಟರಲ್ಲಿ ನಾವು ಹೊರಡ್ತೀವಿ, ಓಕೆನಾ?
ಇದು ಹಿಂದಿನ ದಿನದ ವ್ಲಾಗ್. ಚಾರುಗೆ ಪ್ಯಾಂಟ್, ಟ್ರ್ಯಾಕ್ ಪ್ಯಾಂಟ್ ಯೂನಿಫಾರ್ಮ್ ಕೊಟ್ಟಿರಲಿಲ್ಲ. ಕಲೆಕ್ಟ್ ಮಾಡ್ಕೊಂಡು ಬರೋಕ್ಕೆ ಅಂತ ಕಾಲ್ ಮಾಡಿಕೊಂಡು ಬಂದಿದ್ಯಾ ಅಂತ ಕೇಳಿಕೊಂಡು ಸ್ಕೂಲ್ ಹತ್ರ ಹೋಗಿದ್ವಿ. ಸೊ ಅವರು ಆಗಿದೆ ಅಂತ ಹೇಳಿ ಸೈಜೆಲ್ಲ ಚೆಕ್ ಮಾಡಿ ಇಸ್ಕೊಂಡು ಬಂದ್ವಿ. ಅವಳಿಗೇನೋ ಒಂಥರ ಖುಷಿ ಆಗ್ಬಿಟ್ಟಿದೆ, ಹಿಂದಿನ ದಿನನೇ ನನ್ನ ಪಪ್ಪ ಬರ್ತಡೆ ಅಂತ ತುಂಬ ಖುಷೀಲಿ ಅಪ್ಪ ಮಗಳು ಇಬ್ಬರು ಸೀಕ್ರೆಟ್ ಮೇಂಟೈನ್ ಮಾಡ್ತಾ ಇದ್ದಾರೆ. ಏನೇನೋ ಗಾಡೀಲಿ ಹೋಗುವಾಗ ಗುಟ್ಟೆಲ್ಲ ಮಾತಾಡ್ಕೋತಾ ಇದ್ದಾರೆ. ಇದು ಟೂ ಡೇಸ್ ಹಿಂದೆ ಸೈಕಲಲ್ಲಿ ಓಡಿಸುವಾಗ ರೋಡಲ್ಲಿ ಬಿದ್ದು ಮಂಡಿ ಹತ್ರ ಫುಲ್ಲು ತರ್ಚ್ಕೊಂಡು ಉರ್ಚ್ಕೊಂಡು ಬಂದಿದ್ಲು. ಹಾಸ್ಪಿಟ್ಲಿಗೆ ಹೋಗಿ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡು ಟ್ಯಾಬ್ಲೆಟ್ ಎಲ್ಲ ಇಸ್ಕೊಂಡು ಆನ್ the way ಬರುವಾಗ ಬಿಸಿ ಬಿಸಿ ಸಮೋಸ ಬೇಕು ಅಂತ ಹಠ ಮಾಡಿದ್ಲು. ಸಮೋಸ ತೊಗೊಂಡು ಮನೆಗೆ ಬಂದೆ. ಮನೆಗೆ ಬಂದೆ ಅರ್ಲಿ ಮಾರ್ನಿಂಗ್ ಎದ್ದು ಒಂದು ಸ್ವಲ್ಪ ಸರ್ಪ್ರೈಸ್ ಕೊಡೋಣ ಅಂತ ಚೂರು ಕೇಕ್ಸ್ ಎಲ್ಲ ಆರ್ಡ್ರ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಮೂರುವರೆಗೆ ಎದ್ದು ಎಲ್ಲ ಕೆಲಸ ಬಾಗಿಲು ತೊಳೆದು ರಂಗೋಲೆ ಹಾಕಿ ಮನೆ ಕಸ ಗುಡಿಸಿ ಮನೆ ಎಲ್ಲ ಒರೆಸಿ ಪಾತ್ರೆ ತೊಳೆದು ಬಟ್ಟೆ ಒಗೆದು ನಾನು ಫ್ರೆಶ್ ಅಪ್ ಆದಾಗ ಕರೆಕ್ಟಾಗಿ ಐದು ಗಂಟೆ.
ಟೈಮ್ ಬಂದು ಕರೆಕ್ಟಾಗಿ ಐದು ಗಂಟೆ. ಎಲ್ಲ ಕೆಲಸ ಮುಗಿಸಿ ಸ್ನಾನ ಮಾಡಿ ಬಂದಿದ್ದೀನಿ. ಫ್ರೆಶ್ ಅಪ್ ಆಗಿ ದೀಪ ಒಂದು ಹಚ್ಚಬೇಕು. ಮನೆಯೆಲ್ಲ ಕ್ಲೀನಾಗಿ ಎಲ್ಲ ಕೆಲಸ ಮುಗೀತು. ವಿಕ್ಕಿ ಹಾಲು ತರಕ್ಕೆ ಹೋಗಿದ್ದಾನೆ, ಚಾರುಗೆ ಜುಟ್ಟು ಕಟ್ಟಬೇಕು. ನೋಡಿ, ಎಲ್ಲ ಕೆಲಸ ಬೆಳಗ್ಗೆ ಎದ್ದು ಈ ಥರ ಮಾಡಿದ್ರೆ ನನಗೆ ಖುಷಿಯಾಗುತ್ತೆ. ಐದು ಗಂಟೆ ಬೇಗ ಬೇಗ ಮುಖ ರೆಡಿ ಮಾಡಿ ಸ ಪೂಜೆ ಮಾಡಿ ವಿಶ್ ಮಾಡೋಣ ಸತೀಶ್ಗೆ. ಓಕೆ,
ಎಲ್ಲ ಕೆಲಸ ಆದಮೇಲೆ ಫಸ್ಟು ನಾನು ದೇವ್ರ ಮನೆಗೆಲ್ಲ ದೀಪ ಅಂಟಿಸಿ ಗಂಧದ ಕಡ್ಡಿ ಮಹಾಮಂಗಳಾರತಿ ಮಾಡೋಣ ಅಂತ ಕರ್ಪೂರ ಧೂಪ ಎಲ್ಲ ಹಾಕಿ ಪೂಜೆ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ಸತೀಶ್ ಕೂಡ ಮಕ್ಕಳು ಎಬ್ಬಿಸಿ ಸತೀಶ್ಗೆ ವಿಶ್ ಮಾಡಿ ಸ್ನಾನಕ್ಕೆ ಕಳಿಸಿದ್ರು. ಅವರು ಕೂಡ ರೆಡಿಯಾಗಿ ಬರೋಷ್ಟರಲ್ಲಿ ನಾನು ಕೂಡ ಒಂದು ಸಿಂಪಲ್ ಸಾರಿನ ವೇರ್ ಮಾಡಿದೆ.
birthday, happy birthday.
Birthday happy birthday.
Thanks.
ನನ್ನ ಹಸ್ಬೆಂಡ್ಗೆ ತುಂಬ ಶೈ ನೇಚರ್, ತುಂಬ ನಾಚಿಕೆ ಸ್ವಭಾವ. ಸೊ ಒಂದು ಸಣ್ಣ ಪುಟ್ಟ ಸೆಲ್ಫಿ ಬರ್ತ್ಡೇ ಬಾಯ್ ಜೊತೆ. ಅದೆಲ್ಲ ಆದಮೇಲೆ ಒಂದು ಸಿಂಪಲಾಗಿ ವಾಚ್ ಕೂಡ ತಂದಿದ್ದೆ. ಹಿಂದಿನ ದಿನವೇ ಕೇಕ್ ತರಿಸಿಟ್ಟಿದ್ದೆ, ಅದನ್ನು ಕೊಟ್ಟು ವಿಶ್ ಮಾಡಿ ಈಗ ಅರ್ಲಿ ಮಾರ್ನಿಂಗ್ ಮನೆ ಬಿಟ್ಟಾಗ ಕರೆಕ್ಟಾಗಿ ಆರೂವರೆ ದೇವಸ್ಥಾನಕ್ಕೆ ನಂಜನಗೂಡಿಗೆ ಹೋಗೋಣ ಅಂತ ಹೊರಟ್ವಿ.
ರೀ, ಹ್ಯಾಪಿ ಬರ್ಡೇ.
ಹಾಂ, Thanks.
ಎಷ್ಟು ವರ್ಷ ಆಯಿತು?
ನಲ್ವತ್ತೇಳನೇ ವರ್ಷ ಈಗ.
ಹಾಂ,
ನಲ್ವತ್ತಾರು ನಲ್ವತ್ತೇಳಕ್ಕೆ ಬಿದ್ದೈತೆ.
ನಲ್ವತ್ತಾರು ತುಂಬೋಯ್ತಾ?
ಹ್ಞೂ,
ನಲ್ವತ್ತೇಳು. ಒಪ್ಪೋ, ಕೋಪ ಯಾವಾಗ ಕಮ್ಮಿ ಮಾಡ್ಕೋತೀಯ? ಎಷ್ಟು ವರ್ಷ ಆದ್ಮೇಲೆ? ಹಾಂ, ಇಲ್ಲ ನೋಡ್ರಿ, ಚೆನ್ನಾಯ್ತಾ ಗಿಫ್ಟು?
ನಾನು ಕೊಟ್ಟಿದ್ನ
ಇಷ್ಟ ಆಯ್ತಾ ರೀ? ಮಾತಾಡೋದ ಅಷ್ಟೇ, ಮುಗೀತು ಮಾತು.
ನಾನು ಕೊಟ್ ನಾನು ಕೊಟ್ಟಿದ್ನ ನೀ.
ಕರೆಕ್ಟಾಗಿ ನಂಜನಗೂಡು ಬರೋಷ್ಟರಲ್ಲಿ ಆರು ಮುಕ್ಕಾಲು ಆರು ಐವತ್ತಾಗಿತ್ತು. ಸೊ ಅಷ್ಟೇನು ಜನ ಇರಲಿಲ್ಲ, ಯಾಕಂದರೆ ಬೇಗನೆ ಬಂದಿದ್ವಿ. ಸೊ ಬಂದಾಗ ನನಗೆ ತುಂಬ ಖುಷಿ, ಇಷ್ಟು ಬೇಗ ನಾವು ಯಾವತ್ತೂ ಬಂದಿರಲಿಲ್ಲ. ಯಾಕಂದರೆ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಎಂಟೂವರೆ ಮೇಲೆ ಹೋಗೋಣ ಅಂತ ಹೇಳಿದ್ರು ಸತೀಶು. ಬಟ್ ನನಗದು ಯಾಕೋ ಮನಸ್ಸಿಗೆ ನಿಜವಾಗ್ಲೂ ಇಷ್ಟ ಆಗಲಿಲ್ಲ. ಮಕ್ಕಳನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಆಮೇಲೆ ಆನ್ the way ಬರುವಾಗ ನಾವು ಟೆಂಪಲಿಂದ ಸ್ಕೂಲ್ ಹತ್ರ ಮಕ್ಕಳನ್ನ ಡ್ರಾಪ್ ಮಾಡಿದ್ರಾಯ್ತು ಅಂತ ಹೇಳಿ ಅವ್ರನ್ನ ಕನ್ವಿನ್ಸ್ ಮಾಡಿ ನಂಜನಗೂಡಿಗೆ ಬಂದ್ವಿ. ಅವರಂದರು ಇಲ್ಲೇ ನಿಯರ್ ಬೈ ಯಾವುದಾದ್ರೂ ನಮ್ಮ ಏರಿಯಾದಲ್ಲಿರೋ ಟೆಂಪಲ್ಗೆ ಹೋಗೋಣ ಅಂತ. ನನ್ನ ಮನ್ಸು ಯಾಕೋ ಒಪ್ಪಲೇ ಇಲ್ಲ, ಇಲ್ಲ ನಂಜನಗೂಡಿಗೆ ಹೋಗಬೇಕು ಅಂತ ಅನ್ನಿಸ್ತು. ಹಿಂದಿನ ದಿನವೇ ಸ್ವಲ್ಪ ಹಠ ಮಾಡಿದೆ, ಯಾಕಂದರೆ ನಾನು ಹೇಳಿದ್ದೆ ನಾನು ಇವತ್ತು ಹೇಗೆ ಡಿಸೈಡ್ ಮಾಡ್ತೀನಿ, ಅದು ಸಿಂಪಲ್ ಆಗಲಿ ಅಥವಾ ಗ್ರ್ಯಾಂಡ್ ಸೆಲೆಬ್ರೇಷನ್ ಆಗಲಿ, ನಾನು ಹೇಳ್ದಂಗೆ ನಡಿಬೇಕು ಅನ್ನೋದು ನನ್ನ ಇಂಟೆನ್ಷನ್ ಆಗಿತ್ತು. ಸೊ ನಿಜಕ್ಕೂ ಹಂಡ್ರೆಡ್ ಆ್ಯಂಡ್ ಟೂ ಪರ್ಸೆಂಟ್ ಇವತ್ತು ನಾನು ಹೇಳ್ದಂಗೆ ಕೂಡ ನನ್ನ ಟೆಂಪಲ್ಗೆ ಕರ್ಕೊಂಬಂದರು. ಅದು ಒಂದು ಕಡೆ ಖುಷಿ. ಆನ್ the way ಹಾಗೆ ಮಲ್ಲಿಗೆ ಹೂವು, ಸೂಜಿ ಮಲ್ಲಿಗೆ ಈಗ ಸೀಸನ್ ಅಲ್ವಾ, ಎಲ್ಲ ಮಾರ್ತಾಯಿದ್ರು. ಒಂದು ಐವತ್ತು ರೂಪಾಯಿಗೆ ನೂರು ರೂಪಾಯಿಗೆ ಹೂವು ತೊಗೊಳ್ಳೋಣ ಅಂತ. ತುಂಬ ಹೂವಿನ ರೇಟು ಕೂಡ ತುಂಬ. ಐವತ್ತು ರೂಪಾಯಿಗೆ ಹೂವು ತೊಗೊಂಡು ಸ್ವಲ್ಪ ಬಿಲ್ಪತ್ರೆ ತೊಗೊಂಡು ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ವಿ. ಒಳಗಡೆ ಎಲ್ಲ ವೀಡಿಯೋ ಮಾಡೋಂಗಿಲ್ಲ, ಆದರೂ ಕಷ್ಟಪಟ್ಟು ನಿಮ್ಮೆಲ್ರಿಗೂ ತೋರಿಸೋಣ ಅಂತ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ನಿಜಕ್ಕೂ ಅಷ್ಟು ಜನ ಇರಲಿಲ್ಲ, ನೀಟಾಗಿ ದರ್ಶನ ಆಯಿತು. ಅರ್ಲಿ ಮಾರ್ನಿಂಗ್ ಬಂದರೆ ಇದು ಒಂದು ನಮಗೆಲ್ರಿಗೂ ಪ್ಲಸ್ ಪಾಯಿಂಟ್ ಆಗುತ್ತೆ.
ಹ್ಞೂ,
ಸೊ ಅರ್ಲಿ ಮಾರ್ನಿಂಗೇ ಬನ್ನಿ, ಈ ಚೆನ್ನಾಗಿ ದರ್ಶನ ಆಗುತ್ತೆ.
ಜನನೇ ಇಲ್ಲ ಅನ್ಬಿಟ್ಟಿಯಲ್ಲ.
ಮುಂದೆ ಬಿಡ್ತಿಲ್ಲ ಈಗ ಜನ ಇಲ್ಲಿ.
ಗೇಟ್ ಓಪನ್ ಮಾಡ್ತಿರಲ್ಲ ಮೊದಲು.
ಸೊ ಬ್ಲೆಸ್ಡ್ ಡೇ ನಿಜಕ್ಕೂ. ಗಣಪತಿ ಆಮೇಲೆ ಉತ್ಸವ ಮೂರ್ತಿದು ಎಲ್ಲ ಒಂದು ಸಣ್ಣ ಸಣ್ಣ ಅಮ್ಮನೂರುದು ಎಲ್ಲ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ. ಬಸವಪ್ಪ ಪ್ರತಿಯೊಂದೂ ಕೂಡ ನಿಜಕ್ಕೂ ತುಂಬ ಖುಷಿ ಆಯಿತು. ದೇವರು ಆರೋಗ್ಯ ಆಯಸ್ ಕೊಡಲಿ ಅಂತಷ್ಟೇ ನಾನು ಕೇಳ್ಕೊಳ್ಳೋದು, ಬೇರೆ ಏನೂ ನಾನು ಕೇಳ್ಕೊಳ್ಳೋದಿಲ್ಲ. ಹಸ್ಬೆಂಡ್ಗೆ ನಿಜಕ್ಕೂ ಒಂದು ಸ್ವಲ್ಪ ಕೋಪ ಜಾಸ್ತಿನೇ, ನೀವು ಹಂಗೆ ಅನ್ಕೋತೀರಾ. ಸತೀಶ್ ಅಣ್ಣ ತುಂಬ ಸಾಫ್ಟ್ ಅಂತ, ಅವ್ರು ಸಾಫ್ಟ್ ಅಲ್ವೇ ಅಲ್ಲ. ಸೊ ಅವ್ರ ಕೋಪ ಕಮ್ಮಿ ಮಾಡಿಕೊಂಡ್ರೆ ನನಗಷ್ಟೇ ಸಾಕು, ಬೇರೆ ಏನೂ ಬೇಡ. ನಾನು ಯಾವಾಗಲೂ ಅದು ಒಂದೇ ಅವ್ರ ಹತ್ರ ಟೆನ್ಷನ್ ಕಮ್ಮಿ ಮಾಡ್ಕೋಬೇಕು, ಕೋಪ ಕೋಪ ಕಮ್ಮಿ ಮಾಡ್ಕೋಬೇಕು, ಅದು ಬಿಟ್ಟರೆ ಬೇರೆ ಏನು ಕಂಪ್ಲೇಂಟ್ಸ್ ಇಲ್ಲ ಅವ್ರ ಮೇಲೆ ನನಗೆ. ಸೊ ನಂಜನಗೂಡಿಗೆ ಬಂದಮೇಲೆ ಒಂದು ಸಣ್ಣ ಪುಟ್ಟ ರೀಲ್ ಕೂಡ ಅಪ್ಲೋಡ್ ಮಾಡಿದ್ದೀನಿ, ದಯವಿಟ್ಟು ಫ್ರೀ ಇದ್ದರೆ ಚೆಕ್ಔಟ್ ಮಾಡಿ ನನ್ನ ಇನ್ಸ್ಟಾಗ್ರಾಮಲ್ಲೂ ಕೂಡ ಅಂತ ಹೇಳ್ತಾ ಫೈನಲಿ ಇವಾಗ ಹೊರಟ್ವಿ. ಹೊರಟುವಾಗ ಕೆರೆ ಏನು ಸಿಗುತ್ತೆ, ಕಡ್ಕೊಳ ಕೆರೆ ತುಂಬ ಚೆನ್ನಾಗಿ ತುಂಬಿಕೊಂಡಿತ್ತು, ನೋಡಲಿಕ್ಕೆ ಚೆನ್ನಾಗಿ ಖುಷಿ ಆಗ್ತಾಯಿತ್ತು.
ಬವಸ್ ಬಸವಾಸ್ ಕೆಫೆ ಬ್ರೇಕ್ಫಾಸ್ಟ್ ಟೈಮ್.
ಅಮ್ಮ, ನನ್ನ ಬರ್ತಡೇ ಇಲ್ಲೇ ತಾನೇ ತಿಂದಿದ್ದು ಹೋದ ವರ್ಷ.
ಹೌದಾ?
ಹ್ಞೂ, ಬಾತು ಫೋರ್ತಲ್ಲಿ.
ಗೊತ್ತಿಲ್ಲ, ಮರ್ತೋಗ್ಬಿಟ್ಟಿದ್ದೀನಿ.
ಅದೇ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ವಲ್ಲ.
ಇವಾಗ ಬಂದ್ವಿ ಮೈಸೂರು ಬಸವಾಸ್ ಕೆಫೆಗೆ ಬಂದಿದ್ದೀವಿ breakfast.
ನಿಮ್ಮದೆಲ್ಲ
Location shift Amrit veg, Amrit veg hotel ಬಂದಿದ್ದೀವಿ. ಅಲ್ಲಿ ಏನು ಓ ಇನ್ಯಾರು ಕೊಡ್ತಾರೆ, ನಮ್ಗೆಲ್ಲಿಂದ ಬರುತ್ತೆ ದುಡ್ಡು?
ಅಪ್ಪನ ಬರ್ತಡೆಗೆ ಅಪ್ಪನೇ ದುಡ್ಡು ಕೊಡ್ಬೇಕು. ಇಲ್ಲಿ ದೊಡ್ಡ ದೊಡ್ಡ ಅಲ್ಲಿ ಪಿಕ್ಚರ್ ಹಾಕಿ.
ಅದಕ್ಕೆ ಅಲ್ಲಿ ಇನ್ನ ಸಾಂಬಾರ್ ಚಟ್ನಿ ಏನು ರೆಡಿ ಇಲ್ಲ ಇಲ್ಲ ಸೊ ಇಲ್ಲಿ ಬಂದಿದ್ದೀವಿ.
ತಿಂಡಿಗೆ ಅಂತ ಬಂದ್ವಿ. ನನ್ನ ಮಕ್ಕಳು ಆ ಫಿಶ್ ನೋಡಿ ತುಂಬ ಖುಷಿಪಟ್ಟು ಅದ್ರ ಜೊತೆ ಆಟ ಆಡ್ತಾಯಿದ್ರು. ಸೊ ರೆಗ್ಯುಲರಾಗಿ ಬೆಳ ಬೆಳಗ್ಗೆ ಅಷ್ಟೊಂದು ಹೆವಿ ತಿನ್ನಲ್ಲ. ನಾನು ಇಡ್ಲಿ ವಡ ಡಿಪ್ ತೊಗೊಂಡೆ, ಸತೀಶು ಕೂಡ ಅದೇ ತೊಗೊಂಡ್ರು. ಮಕ್ಕಳೆಲ್ಲ ಅವ್ರಿಗೆ ಏನೇನು ಬೇಕೋ ಅವ್ರ ಫೇವ್ರೇಟ್ ಏನೇನಿದೆ ಅದನ್ನು ತೊಗೊಂಡ್ರು. ನನ್ನ ಮಗನಿಗಂತೂ ರೈಸ್ ಬಾತ್ ಚಿತ್ರಾನ್ನ ಅಂದರೆ ಫೇವ್ರೇಟ್. ಸೊ ಹಾಗಾಗಿ ಅವನು ರೈಸ್ ಪಲಾವ್ ತೊಗೊಂಡ. ನಾನು ಒಂದು ಸ್ಪೂನ್ ಟೇಸ್ಟ್ ನೋಡೋಣ ಅಂತ ನೋಡಿದೆ. ನನ್ನ ಮಗಳು ಮಸಾಲೆ ದೋಸೆ ಅಂದರೆ ಇಷ್ಟ, ಅವಳು ಮಸಾಲೆ ದೋಸೆ ತೊಗೊಂಡ್ಲು. ನಾನು ಸ್ವಲ್ಪ ಲಾಸ್ಟಲ್ಲಿ ಸತೀಶ್ ಬಿಸಿಬೇಳೆಭಾತು ಟ್ರೈ ಮಾಡೋಣ ಹೆಂಗಿರುತ್ತೆ ನೋಡೋಣ ಅಂತ ಹೇಳಿ ಬಿಸಿಬೇಳೆಭಾತ್ ಕೂಡ ಟೇಸ್ಟ್ ಟ್ರೈ ಮಾಡಿದ್ವಿ. ನಿಜವಾಗ್ಲೂ ಸತೀಶ್ ಮಾಡಿದಷ್ಟು ಚೆನ್ನಾಗಿರಲಿಲ್ಲ, ಓಪನಾಗಿ ಹೇಳಬೇಕು ಅಂದರೆ ಬಿಸಿಬೇಳೆಭಾತ್ ಅಷ್ಟು ಇಷ್ಟ ಆಗಲಿಲ್ಲ. ಸೊ ಸ್ಟ್ರಾಂಗಾಗಿ ಒಂದು ಕಪ್ ಕಾಫಿ ಅಲ್ಲೇ ಕುಡಿದು, ಯಾಕಂದರೆ ಬೆಳಗ್ಗೆಯಿಂದ ನಾನು ಒಂದು ಲೋಟ ನೀರು ಕುಡ್ದಿರಲಿಲ್ಲ. ಆ ಡಬ್ಬಿಗೂ ಕೂಡ ಅಲ್ಲೇ ಕಟ್ಟಿಸ್ಕೊಂಡು, ಯಾಕಂದರೆ ನಾವು ಮನೆ ಬಿಟ್ಟಾಗ ಆರೂವರೆ ಎಂಟು ಗಂಟೆಗೆ ವಾಪಸ್ ನಾವು ಮೈಸೂರಿಗೆ ಬಂದಿದ್ವಿ. ಏಯ್ಟ್ ಫಿಫ್ಟೀನ್ಗೆ ಸ್ಕೂಲ್ ಹತ್ರ ಬಿಡಬೇಕಿತ್ತು ಮಕ್ಕಳನ್ನ. ಹಾಗಾಗಿ ಡಬ್ಬಿಗೂ ಅಲ್ಲೇ ತೊಗೊಂಡು ಅವರು ಜ್ಯೂಸ್ ಜ್ಯೂಸ್ ಅಂತ ಬೆಳಗ್ಗೆ ಬೆಳಗ್ಗೆ ಹಠ ಮಾಡ್ತಿದ್ರು, ಅದನ್ನು ಕೂಡ ಕುಡಿಸ್ಕೊಂಡು ಬಂದಿದ್ದಾಯಿತು.
ದೇವ್ರು ಒಳ್ಳೇದು ಮಾಡಲಿ. ಹಾಂ ರಾತ್ರಿ ಮಾಡಿದೀನಿ. ಹಾಂ, ನೋಡ್ದೆ ನೋಡ್ದೆ.
ಹೌದಾ?
ಹಲೋ,
ಹೌದಾ? ನಿಜ?
ಏನ? ಹಲೋ, ಹಾಂ, thanks.
Thank you.
ಹೇಳೇನೇ ಸಂಜೆ?
ಇಲ್ಲ ಇಲ್ಲ, ಬೇಡ ಬೇಡ, ಆಯ್ತು. ವೆಜ್, ಅಮೃತ್ ವೆಜ್.
ಓ, thanks ಕಣಮ್ಮ ಸಂಜು. ಎಲ್ಲಿದ್ಯಾ?
ವಿಜಿ, ಆಯ್ತಾ ತಿಂಡಿ?
ಹೌದಾ, ನಾನು ಬೆಟ್ಟಕ್ಕೆ ಹೋಗಿಲ್ಲ ಕಣಮ್ಮ, ಬಂದಾದೆ.
ಈಗ ಹೊರಡ್ತಾ ಇದೀವಿ, ಇವಾಗ ಹೊರಡ್ತಾ ಇದೀವಿ ಅವ್ರು ಬಿಡಾಕಿ. ಇಲ್ಲ ಇಲ್ಲ ಬೇಡ, ಆಯ್ತು.
ಹಾಂ ಹ್ಞೂ ನಂಜನಗೂಡು.
ಅಣ್ಣಗಿನ್ನ ಆರೋಗ್ಯ ಐಶ್ವರ್ಯ ಜಾಸ್ತಿ ಕೊಡು.
ಹ್ಞೂ ಅದೇ ಅದೊಂದೇ ಬೇಕಾಗಿರೋದು, ಇನ್ನೇನು ಬೇಡ, ಆರೋಗ್ಯ.
ನೀನು ಇದ್ರಲ್ಲಿ ತಿನ್ನು. ಇದು ಶ್ರೀನಿಧಿ ಅಮೃತ್ ವೆಜ್ ಏನು ಬಿಸಿಬೇಳೆ ಭಾತ್ ಚೆನ್ನಾಗಿಲ್ಲ ಒಂಚೂರು.
ಕರೆಕ್ಟಾಗಿ ಎಂಟು ಇಪ್ಪತ್ತಕ್ಕೆ ನಾವು ಸ್ಕೂಲ್ ಹತ್ರ ರೀಚ್ ಆದ್ವಿ. ಸದ್ಯ ಇನ್ನೂ ಲಾಂಗ್ ಬೆಲ್ ಆಗಿರಲಿಲ್ಲ. ನನ್ನ ಮಕ್ಕಳದ್ದು ಒಂದೇ ಅರ್ಜೆಂಟ್ ಇತ್ತು. ಸೊ ಹಾಗಾಗಿ ಅವರಿಬ್ಬರನ್ನು ಡ್ರಾಪ್ ಮಾಡಿದ್ವಿ.
ಬಾಯ್. ಹಾಯ್ ಚಾರು, ಬಾಯ್. ಅಯ್ಯೋ ನಿಧಾನ ನಿಧಾನ. ಬಾಯ್ ಬಾಯ್.
ಸೈಕಲ್.
ಅಲ್ಲಿಂದ ಎಲ್ಲಿಗೆ ಬಂದಿದ್ದೀವಿ ಎನಿ ಗೆಸಸ ನೋಡಿ, ಸತೀಶ್ ಎಲ್ಲಿ ಕೂತಿದ್ದಾರೆ ಅಂತ ಅಂದ್ಬಿಟ್ಟು. ಸೊ ನಾವಿವಾಗ ಟ್ರೈನ್ ಟಿಕೆಟ್ ಬುಕ್ ಮಾಡೋಕ್ಕೆ ಬಂದಿದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ, ಏನು ಎತ್ತ ಪ್ರತಿಯೊಂದು ಮುಂದೆ ಹೇಳ್ತೀನಿ, ವಿಡಿಯೋ ಕೊನೆ ತನಕ ನೋಡಿ. ಸತೀಶ್ ಅದಕ್ಕೆ ಇಷ್ಟು ಅರ್ಜೆಂಟಲ್ಲಿ ಬೇಡ ಅವ್ರನ್ನ ಕರ್ಕೊಂಬರೋದು, ಆಮೇಲೆ ನಿಧಾನಕ್ಕೆ ಬರ್ಬೋದಿತ್ತಲ್ಲ ಅಂತ ಹೇಳಿದ್ರು. ಮಕ್ಕಳನ್ನ ಬಿಟ್ಟು ಎಂಥ ದೇವಸ್ಥಾನಕ್ಕೆ ಹೋಗೋದು ನೀವೇ ಹೇಳಿ. ನಾನು ಮಾಡಿದ್ದು ಸರಿ ಅನ್ಸಿದ್ರೆ ಕಮೆಂಟಲ್ಲಿ ಹೇಳಿ, ಇಲ್ಲ ಸಿಸ್ ನೀವು ಅಷ್ಟು ಅರ್ಜೆಂಟಲ್ಲಿ ಹೋಗಬಾರ್ದಿತ್ತು ಅಂತ ಅನ್ಸಿದ್ರು ಕೂಡ ಕಮೆಂಟಲ್ಲಿ ಹೇಳಿ ಅಂತ ಹೇಳ್ತಾ. ಸೊ ಫೈನಲಿ ಟ್ರೈನ್ ಟಿಕೆಟ್ ಕೂಡ ಬುಕ್ ಆಯಿತು, ತುಂಬ ಖುಷಿ ಆಯಿತು. ಮನೆ ಕಡೆ ಹೊರಟ್ವಿ.
ಫ್ರೆಂಡ್ಸ್, ಹತ್ತು ಕಾಲು ಮನೆಗೆ ಬಂದ್ವಿ. ರೆಸ್ಟ್ ಮಾಡಬೇಕು ಅನ್ನಿಸ್ತಾ ಇದೆ. ಸೊ ನಿದ್ದೆ ಬರ್ತಾ ಇದೆ, ಯಾಕಂದರೆ ಅಷ್ಟು ಬೇಗ ಎದ್ನಲ್ಲ. ರೆಗ್ಯುಲರಾಗಿ ಅಷ್ಟು ಟಯರ್ಡ್ ಆಗಿಲ್ಲ, ಯಾಕಂದರೆ ತಿಂಡಿ ಮಾಡಿಲ್ಲ, ಮಿಕ್ಕಿದೆಲ್ಲ ಕೆಲಸ ಮಾಡಿದ್ದೀನಿ. ಸ್ವಲ್ಪ ಗಾಡಿ ಬೇಕಿತ್ತು ನನಗೆ ಅಂಗಡಿಗೆ ಹೋಗೋಕ್ಕೆ, ಬಟ್ ಸತೀಶ್ ಸರ್ವಿಸಿಗೆ ಬಿಡ್ತೀನಿ ಅಂತ ತೊಗೊಂಡೋದ್ರು. ಸ್ವಲ್ಪ ಕೂತ್ಕೊಂಡು ಎಲ್ಲ ಕಮೆಂಟ್ಸ್ಗೆಲ್ಲ ರಿಪ್ಲೈ ಮಾಡ್ತಾಯಿದ್ದೆ. ಸೊ ಎಲ್ಲರೂ ವಿಶ್ ಮಾಡ್ತಾಯಿದ್ದೀರಾ, thank you, thank you so much, bottom of my heart love you. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನನ್ನ ಮೇಲೆ, ನನ್ನ ಫ್ಯಾಮಿಲಿ ಮೇಲೆ ಹೀಗೆ ಇರಲಿ. ಫೈನಲಿ ಟಿಕೆಟ್ ಕೂಡ ಬುಕ್ ಮಾಡಿ ಬಂದ್ವಿ. ಅದು ಒಂದು ಸರ್ಪ್ರೈಸ್ ಇವತ್ತು ನನಗೆ. ನಾನು ಆ್ಯಕ್ಚುಲಿ ಸತೀಶ್ಗೆ ಸರ್ಪ್ರೈಸ್ ಕೊಡಬೇಕಿತ್ತು, ಬಟ್ ಅವರೇ ನನಗೆ ನಿಜಕ್ಕೂ ಹಂಡ್ರೆಡ್ ಆ್ಯಂಡ್ ಟೂ ಪರ್ಸೆಂಟ್ ತುಂಬ ಸರ್ಪ್ರೈಸ್ ಆಗೋಯ್ತು ನನಗೆ. ಒಂದೂವರೆ ವರ್ಷ ಆಯಿತು ನಾವು ಮಂತ್ರಾಲಯಕ್ಕೆ ಹೋಗಿ. ಸೊ ಫೈನಲಿ ನನ್ನ ಮಗಳ ಬರ್ಡೇ ದಿನ ಟಿಕೆಟ್ ಬುಕ್ ಆಗಿದೆ. ಅದು ಒಂದು ಕಡೆ ಖುಷಿ, ತುಂಬ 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 ಖುಷಿ ಆಗ್ತಾಯಿದೆ. ನಾನು ನಿಜ ಕರ್ಕೊಂಡು ಹೋಗ್ತಾರೋ ಇಲ್ವೋ ಅಂದ್ಕೊಂಡೆ, ಏನು ಗೆಸ್ಸಿಲ್ಲ. ನನಗೆ ಅಂದ್ಕೊಂಡಿದ್ದೆ ಕಾಶಿ ಅಯೋಧ್ಯ ಕರ್ಕೊಂಡು ಹೋಗ್ತಾರೆ ಮೇ ಬಿ ಅಂತ ಗೊತ್ತಿತ್ತು ನನಗೆ. ಬಟ್ ಆದರೆ ಮಂತ್ರಾಲಯ ಕರ್ಕೊಂಡು ಹೋಗ್ತಾರೆ, ರಾಯರು ನೋಡಬೇಕು ಅಂತ ತುಂಬ ಇವತ್ತೇ ಹೋಗ್ಬಿಡೋಣ ಅನ್ನೋ ಅನ್ನಿಸ್ತಾ ಇದೆ. ಸೊ ಸ್ಟೇ ಟ್ಯೂನ್, ಏನೇನಾಗುತ್ತೆ ಅಂತ ಪ್ರತಿಯೊಂದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಓಕೆ, ಏನು ಗೊತ್ತಾ, ಏನು ಅಡುಗೆ ಮಾಡಬೇಕು ಅಂತ ತಲೆ ಕೆಡ್ಸ್ಕೊತಾ ಇದ್ದೀನಿ. ಸತೀಶ್ಗೆ ಇಷ್ಟ ಆಗಿರೋದು ಏನಾದರೂ ಮಾಡೋಣ ಅಂತ. ಬೆಳಗ್ಗೆಯಿಂದ ಅವ್ರ ಬರ್ಡೇಗೆ ಅವರೇ ಟ್ರೀಟ್ ಕೊಡಿಸ್ತಾ ಇದ್ದಾರೆ. ಫಸ್ಟು ಒಂದು ಬಿಗ್ ಕಪ್ ಕಾಫಿ ಮಾಡಿ ಕುಡಿತಾ ಇದ್ದೀನಿ.
ನನಗೆ ನಿಜವಾಗ್ಲೂ ಓಪನಾಗಿ ಹೇಳಬೇಕು ಅಂದರೆ ಅಲ್ಲಿ ಕೊಟ್ಟಿದ್ದ ಕಾಫಿ ಸ್ಯಾಟಿಸ್ಫೈ ಆಗಲಿಲ್ಲ, ತೃಪ್ತಿ ಸಿಗಲಿಲ್ಲ. ಸೊ ಹಾಗಾಗಿ ಒಂದು ಕೊಳಗ ಸ್ಟ್ರಾಂಗ್ ಕಾಫಿ. ಸ್ಟ್ರಾಂಗ್ ಕಾಫಿ ಅಂದರೆ ಏನು ಸಿಸ್ ಅಂತ ಸುಮಾರು ಜನ ಕೇಳ್ತೀರಾ. ಸ್ವಲ್ಪ ಕಾಫಿ ಪೌಡರ್ ಜಾಸ್ತಿ ಹಾಕ್ಕೊಂಡು ಬೆಲ್ಲ ಕಮ್ಮಿ ಹಾಕ್ಕೊಂಡು ಸ್ಟ್ರಾಂಗಾಗಿ ಡಿಕಾಕ್ಷನ್ ಮಾಡ್ಕೊಂಡು ಕುಡಿಯೋದೇ ಸ್ಟ್ರಾಂಗ್ ಕಾಫಿ. ಸೊ ಕಾಫಿ ಕುಡಿದು ಬಿಸಿ ಬಿಸಿ ತೃಪ್ತಿ ಅನ್ಸಿದ್ಮೇಲೆ ಯೋಚನೆ ಮಾಡ್ತೀನಿ ಏನು ಅಡುಗೆ ಮಾಡಲಿ ಏನು ಮಾಡಲಿ ಅಂತ ಅಂದ್ಬಿಟ್ಟು. ಕೇಕ್ ತರಕ್ಕೆ ಹೋಗ್ಬೇಕಿತ್ತಾಯ್ತಾ, ಸತೀಶ್ ಗಾಡಿ ತೊಗೊಂಡು ಸರ್ವಿಸಿಗೆ ಬಿಟ್ಟು ಹೋಗ್ತೀನಿ ಅಂದರು. ಅವ್ರಿಗೆ ನಿಜಕ್ಕೂ ಅದೆಲ್ಲ ಒಂಚೂರು ಇಷ್ಟ ಇಲ್ಲ. ಸೊ ಏನು ಮಾಡೋದಂತ ನೋಡ್ತಾ ಇದ್ದೀನಿ, ಆನ್ಲೈನಲ್ಲಿ ತರಿಸ್ಲಾ ಹೆಂಗೆ ಅಂತ ಅಂದ್ಬಿಟ್ಟು. ಆನ್ಲೈನಲ್ಲಿ ಅಷ್ಟು ಚೆನ್ನಾಗಿರಲ್ಲ, ಸ್ವೀಟ್ ಸ್ವೀಟ್ ಇರುತ್ತೆ. ಸ್ವೀಟ್ ಅಂದರೆ ಫಸ್ಟ್ ಆಫ್ ಆಲ್ ಅವ್ರಿಗೆ ಇಷ್ಟ ಆಗಲ್ಲ. ಸೊ ನೋಡಬೇಕೀಗ, ಅವರಿಗೆ ಏನೇ ಸ್ಪೆಷಲ್ ವೆರೈಟಿ ಮಾಡಿದ್ರು ಮುದ್ದೆ ಇರಬೇಕು. ಅವ್ರ ಆ ಥರದ್ದೆಲ್ಲ ಇಷ್ಟಪಡಲ್ಲ ಫ್ರೆಂಡ್ಸ್. ಸುಮ್ ಸಿಂಪಲ್ ಅಂದರೆ ಅಂತಿಂತ ಸಿಂಪಲ್ ಅಲ್ಲ. ಬೇಕಿದ್ರೆ ಯಾವುದಾದ್ರೂ ಫ್ರೆಂಡ್ ಫೋನ್ ಮಾಡಿದ್ರೆ ಸಾಕು, ಈಗ ಹೋಗ್ಬಿಟ್ಟು ಒಂದು ಹೋಟ್ಲಲ್ಲಿ ಕುತ್ಕೊಂಡ್ಬಿಡ್ತಾರೆ ಅಂಥ ಪಾರ್ಟಿ ಅವರು. ಅವ್ರು ಬರೋ ತನಕ ಯಾವುದೂ ಗ್ಯಾರಂಟಿ ಇಟ್ಕೊಳ್ಳೋಂಗಿಲ್ಲ. ಮಾಡೋದು ನಾನು ಮುಂಚೆ ಮಾಡೋಣ ಅಂತಂದ್ರೂ ರೇಗಾಡ್ತಾರೆ, ಯಾಕೆ ಮಾಡಿದೆ, ಅದು ಮಾಡಿದೆ, ಇದು ಮಾಡಿದೆ ಅಂತ. ಸೊ ಏನು ಮಾಡಲಿ ಅಂತ ತಲೆಗೆ ಫ್ಲ್ಯಾಶೇ ಆಗ್ತಾಯಿಲ್ಲ. ಈಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಫಸ್ಟು ಕಾಫಿ ಕುಡಿದು ಮುಗಿಸಿ, ಓಕೆನಾ? ಸ್ಟೇಟ್ ಯಾನ್.
ಸುಮಾರು ಮೆಸೇಜಸ್ ಬರ್ತಾಯಿತ್ತು, ಸುಮಾರು ಕಮೆಂಟ್ಸ್ ಬರ್ತಾಯಿತ್ತು. ನಿಜಕ್ಕೂ ನಾನು ಅಂದ್ಕೊಂಡಿರಲಿಲ್ಲ ಇಷ್ಟು ಕಮೆಂಟ್ಸ್ ಬರುತ್ತೆ ಅಂತ. ಫೈನಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಸ್ಟ್ರಾಂಗಾಗಿ ಕಾಫಿ ಕುಡಿದ್ಬಿಟ್ಟು ಬೇಗ ಬೇಗ ಆಲೂಗಡ್ಡೆ ಬೇಯಿಸ್ಕೊಂಡು ಆಲೂಗಡ್ಡೆ ಪಲ್ಯ ಮಾಡಿಬಿಟ್ಟು ಚಿತ್ಕವರೆಕಾಳು ಗೊಜ್ಜು ಮಾಡಿ ಚಪಾತಿ ಹಿಟ್ಟು ಕೂಡ ಕಲಸಿಟ್ಟೆ. ಯಾಕಂದರೆ ಮುದ್ದೆ ಚಪಾತಿ ಮಾಡೋಣ ಅಂತ ಹೇಳಿ ಬೆಳಗ್ಗೆಯಿಂದ ಏನೂ ಮಾಡಿರಲಿಲ್ಲ ಮನೇಲಿ. ಹಾಗಾಗಿ ಸ್ವಲ್ಪ ನುಗ್ಗೆಕಾಯಿ ಬೇಳೆ ಸಾಂಬಾರು ಮಾಡೋಣ ಅಂದ್ಕೊಂಡೆ.
ಬೇಗ ಬೇಗ ಸಿಂಪಲ್ಲಾಗಿ ಬೇಳೆ ಸಾಂಬಾರು ಬೇಳೆ ಸಾಂಬಾರು ಆಯಿತು. ರೈಸ್ ಕೂಡ ಇಟ್ಟಿದ್ದೀನಿ. ವಿಷಲ್ ಹಾಕಿದ್ರೆ ರೈಸು ಕೂಡ ಆಗುತ್ತೆ. ಸೊ ಚಿತ್ಕ ಅವರೆಕಾಳು ಗೊಜ್ಜು, ಚಿತ್ಕ ಅವರೆಕಾಳು ಗೋಡನಲ್ಲಿತ್ತು, ತೊಗೊಂಬಂದು ಗ್ರೇವಿ ಮಾಡಿದೆ. ಸಿಂಪಲಾಗಿ ಬೇಗ ಆಗುತ್ತೆ. ಜೊತೆಗೆ ಚಪಾತಿ, ಜೊತೆಗೆ ಆಲೂಗಡ್ಡೆ ಪಲ್ಯ. ಬಿಸಿ ಬಿಸಿ ಆಲೂಗಡ್ಡೆ ಪಲ್ಯ ಅಂದರೆ ನನ್ನ ಮಕ್ಳಿಗೆ ಇಷ್ಟ. ಸತೀಶ್ಗೆ ಬೇಜಾರು ಮಾಡ್ಕೋತಾರೆ ಆಲೂಗಡ್ಡೆ ಪಲ್ಯ, ಸತೀಶ್ ತಿನ್ನಲ್ಲ. ಸೊ ಅವ್ರಿಗೋಸ್ಕರ ಚಿತ್ಕ ಅವರೆಕಾಳು ಗೊಜ್ಜು, ಮಕ್ಳಿಗೋಸ್ಕರ ಆಲೂಗಡ್ಡೆ ಪಲ್ಯ. ಇಷ್ಟೆಲ್ಲ ಆಯಿತು. ರೈಸ್ ಒಂದು ಆಗಬೇಕು, ಸಾಂಬಾರು ಕೂಡ ಕುದೀತು. ನಾವು ಏನೇ ಮಾಡಿದ್ರು ಸ್ಪೆಷಲ್ಲು ಸತೀಶ್ಗೆ ಮುದ್ದೆ ಇರಲೇಬೇಕು. ಸೊ ಅವ್ರು ಬಂದಮೇಲೆ ಮುದ್ದೆ ಮಾಡಿದ್ರಾಯ್ತು. ಅಪ್ಪ ಇವಾಗ ಕೂತ್ಕೊಂಡಿದ್ದೀನಿ ಒಂದು ಐದತ್ತು ನಿಮಿಷ. ರೈಸ್ ಒಂದು ಆಗಬೇಕು, ಮುದ್ದೆ ಆಮೇಲೆ ಮಾಡಿದ್ರಾಯ್ತು ಅಂತ ಅಂದ್ಕೊಂಡಿದ್ದೀನಿ. ಸೊ ಗುರುಮಲ್ಲಪ್ಪ ಮತ್ತು ನಮ್ಮ ಕೆಲಸದ ಹುಡುಗರು ಎಲ್ಲರೂ ಅವ್ರ ಊರಿಗೆ ಹೋದರು, ಅವರು ಎಲ್ಲ ಬರ್ತಾರೆ. ಸೊ ಎಲ್ರಿಗೂ ಸಾಕಾಗುತ್ತೆ ಅಂತ ಅನ್ಕೋತೀನಿ. ಕೇಕ್ನ ಸಿಂಪಲಾಗಿ ಒಂದು ಪುಟ್ಟದೇನೆ ಆನ್ಲೈನಲ್ಲಿ ಆರ್ಡ್ರ್ ಮಾಡ್ತೀನಿ, ಸ್ವಿಗ್ಗಿನಲ್ಲಿ ಅಥವಾ ಝೊಮ್ಯಾಟೊದಲ್ಲಿ. ಸ್ವಲ್ಪ ಸ್ನ್ಯಾಕ್ಸ್, ಚಿಪ್ಸ್ ಈ ಥರದ್ದು, ಜ್ಯೂಸು ಈ ಥರದ್ದೆಲ್ಲ ಈಗ ಹೋಗೋ ಅಂಗಡಿಗೆ ತೊಗೊಬರ್ಬೇಕು. ರೈಸ್ ವಿಷಲ್ ಕೂಗಲಿ ಅಂತ ಕಾಯ್ತಾಯಿದ್ದೀನಿ.
ಕೆಲಸ ಕೆಲಸ ಕೆಲಸ. So stay tune. ನನಗೆ ಗಾಡಿ ಇಲ್ಲದೆ ಇರೋದು ಒಂದು ಮೇಯ್ನ್ ಪ್ರಾಬ್ಲಮ್ ಆಗೋಯ್ತು ಇವತ್ತು. ಸೊ ಫೈನಲಿ ನಮ್ಮ ಮನೆ ಹತ್ರ ಇರೋವಂಥ ದೀನಾ ಬೇಕರಿಗೆ ಬಂದೆ. ಬಂದಿದ ತಕ್ಷಣ ಅವ್ರು ನನಗೆ ಬೆಣ್ಣೆ ಬಿಸ್ಕೆಟ್ ಅಂದರೆ ತುಂಬ ಇಷ್ಟ, ನನಗೆ ಟೇಸ್ಟ್ ಮಾಡಲಿಕ್ಕೆ ಬೆಣ್ಣೆ ಬಿಸ್ಕೆಟ್ ಕೊಟ್ಟರು. ಚೆನ್ನಾಗಿದೆಯಾ ನೋಡಿ ಮೇಡಮ್ ಅಂತ. ಸೊ ನಾನು ನೋಡ್ತಾ ಇದ್ದೆ ಏನು ತೊಗೊಳ್ಳೋದು ಏನು ಬಿಡೋದು ಅಂತ ಹೇಳಿ. ಮಕ್ಳಿಗೂ ಈಗ ಡಬ್ಬಿಗೆ ಏನಾದರೂ ಬೇಕು, ಡೈಲಿ ಫ್ರೂಟ್ಸು ತರಕಾರಿ ಈ ಥರದ್ದೇ ಹಾಕ್ತಾಯಿದ್ರೆ ಅವರು ಬೇಜಾರಾಗ್ತಾರೆ, ಮಕ್ಳಿಗೂ ಆಗುತ್ತೆ ಮನೇಲೂ ಯೂಸ್ ಆಗುತ್ತೆ ಅಂತ ಹೇಳಿ ಕಾರ್ನ್ದು ಚಿಪ್ಸು, ಆಮೇಲೆ ಪಾಲಕ್ ಚಕ್ಲಿ, ಆಮೇಲೆ ಆಲೂಗಡ್ಡೆ ಚಿಪ್ಸು, ಈ ಥರದ್ದು ಈಗ ಜಂಕ್ ಫುಡ್ಸ್ ಅಷ್ಟು ಜಾಸ್ತಿ ಕೊಡಲ್ಲ ನಾನು. ಮನೇಲಿ ಮಾಡಿದ್ದೆ ತಿಂಡಿ ಕೊಡ್ತೀನಿ, ಅದ್ರ ಜೊತೆ ಕಾರ್ನ್ ಕೋಸಂಬರಿ ನಾನೇ ಏನಾದರೂ ಮಾಡ್ಕೊಡ್ತಿರ್ತೀನಿ. ಡೈಲಿ ಫ್ರೂಟ್ಸ್ ಎಲ್ಲ ಕಟ್ ಮಾಡ್ಕೊಡ್ತಿರ್ತೀನಿ. ಬಟ್ ಡೈಲಿ ಅದನ್ನೇ ಕೊಟ್ಟರೆ ಮುಖ ಮುರ್ಕೋತಾರೆ, ಬೇಜಾರಾಗುತ್ತೆ. ಸಂಜೆ ಟೈಮ್ ಸ್ಕೂಲಿಂದ ಬಂದಾಗಾದರೂ ಏನಾದರೂ ಸ್ವಲ್ಪನಾದರೂ ಜಂಕ್ಸ್ ಕೊಡ್ತೆ ಕೊಟ್ಟರೆ ತಿಂದರೆ ಅವ್ರಿಗೂ ಖುಷಿ ಆಗುತ್ತೆ ಅಂತ ಹೇಳಿ ಎಲ್ಲರಿಗೂ ಏನೇನು ಬೇಕೋ ಅದೆಲ್ಲ ತೊಗೋತಾ ಇದ್ದೀನಿ. ಆಮೇಲೆ ಇವಾಗ ಒಂದು ಜ್ಯೂಸ್ ತೊಗೊಳ್ಳೋಣ ಅಂತ ಅನ್ನಿಸ್ತು. ಎರಡು ಲೀಟ್ರದ್ದು ಜಲ್ಜೀರ ಕೂಡ ತೊಗೊಂಡೆ. ನನಗೆ ಲೈಟಾಗಿ ಆವಾಗಲೇ ಹೆಡ್ಡೇಕ್ ಕೂಡ ಸ್ಟಾರ್ಟ್ ಆಗೋಗಿದೆ, ನಿಂತ್ಕೊಳ್ಳೋಕ್ಕಾಗ್ತಾಯಿರಲಿಲ್ಲ. ಆಮೇಲೆ ರಾಗಿಯಿಂದ ಕೊಬ್ಬರಿ ಬಿಸ್ಕೆಟ್ ಮಾಡಿದರು, ಅದು ತುಂಬ ಚೆನ್ನಾಗಿತ್ತು. ನನಗೆ ಟೇಸ್ಟ್ ಮಾಡಲಿಕ್ಕೂ ಕೂಡ ಅಂಕಲ್ ಕೊಟ್ಟರು, ದೀನಾ ಅಂಕಲ್. ಅದು ತುಂಬ ಚೆನ್ನಾಗಿತ್ತು ಅನ್ನಿಸ್ತು, ಅಂದರೆ ಫ್ರೆಶ್ಶಾಗಿ ಮಾಡಿದರು ಅನ್ನಿಸ್ತು. ಸೊ ಅದನ್ನು ಕೂಡ ತೊಗೊಂಡೆ. ಫ್ಲಮ್ ಕೇಕು ಈ ಥರದ್ದೆಲ್ಲ ನಾನು ಹಿಂದಿನ ದಿನವೇ ಆನ್ಲೈನಲ್ಲಿ ತರಿಸಿದ್ದೆ, ಅದೇ ಇತ್ತು.
ಫೈನಲಿ ಸ್ವಲ್ಪ ಸ್ನ್ಯಾಕ್ಸ್, ಕೋಲ್ಡ್ ಕೋಲ್ಡ್ ಡ್ರಿಂಕ್ಸ್ ಎಲ್ಲ ಎತ್ಕೊಂಬಂದೆ. ಅಪ್ಪ ಸುಸ್ತಾಗೋಯ್ತು. ನಾನು ಕೇಕ್ ರೂಮಿಂದ ಆರ್ಡ್ರ್ ಮಾಡಿದ್ದೆ. ಸೊ ಸಖತ್ತಾಗಿರುತ್ತೆ ಕೇಕ್ ರೂಮ್ದು, ನನಗೆ ಸ್ಪೆಷಲಿ ಇಷ್ಟ. ಕೇಕ್ ಕೂಡ ಬಂತು. ಅಪ್ಪ ಫ್ರೂಟ್ಸ್ ಇದೆ, ಸೇಮ್ ಇಲ್ಲಿ ಕಾಣ್ತಾ ಇದೆಯಲ್ಲ. ಸ್ವಲ್ಪ ಈಗ ಮ್ಯಾಂಗೋ ಸೀಸನ್ ಅಲ್ವಾ, ಸೊ ಮ್ಯಾಂಗೋ ಫ್ಲೇವರ್ ಆ್ಯಡ್ ಮಾಡಿದ್ದೀನಿ. ಫ್ರೀಝರಲ್ಲಿ ಇಟ್ಬಿಡೋಣ. ಓ ಓ ಓ ಎಷ್ಟು ಐಸ್ ಕ್ರೀಮ್ಸ್ ಇದೆ ನೋಡಿ friends, full of ice creams, ಜಾಗನೇ ಇಲ್ಲ. ಸ್ವಲ್ಪ ದಪ್ಪ ಆಗ್ಬಿಡ್ತೀನಿ ಅಂತ ತಿಂತಾ ಇಲ್ಲ. ಇದು ಪಿಸ್ತಾ, ಇದು <laughs> ಜಾಯ್ದು ಬಟರ್ ಸ್ಕಾಚು, ಆಮೇಲೆ ಇದು ವೆನಿಲಾ. ನೋಡಿ ಇಷ್ಟು ಐಸ್ ಕ್ರೀಮ್ಸ್ ಇದೆ ನೋಡಿ ಫ್ರೆಂಡ್ಸ್, ನೋಡಿ.
ಸೊ ಇಷ್ಟೆಲ್ಲ ಮಾಡೋಷ್ಟರಲ್ಲಿ ಸತೀಶ್ ಕೂಡ ಬಂದರು. ಅವರು ಕೂಡ ಬೇಗ ಬೇಗ ಊಟ ಮುಗಿಸಿ, ಯಾಕಂದರೆ ವಿ ನಾನು ಅವರು ಊಟ ಮಾಡೋ ಕ್ಲಿಪ್ಪಿಂಗ್ ಆ್ಯಡ್ ಮಾಡೋಕ್ಕಾಗಲಿಲ್ಲ, ಏನೋ ಅರ್ಜೆಂಟ್ ಕಾಲ್ ಬಂತು ಅಂತ ಹೊರಟ್ಬಿಟ್ರು. ನಾನು ಕೂಡ ಫೈನಲಿ ಊಟ ಮಾಡಿದೆ.
ಬೇಸಿಗೆ ಬಿಸಿಲು ಥರ ಬರ್ತಾಯಿದೆ ನೋಡಿ, ಎಷ್ಟು ಸ್ವೆಟ್ ಆಗಿದ್ದೀನಿ ಅಂತ. ಸಂಜೆ ಮತ್ತೆ ಎಲ್ಲ ಕೆಲಸ ಆಯಿತು, ಮನೆಯೆಲ್ಲ ಕ್ಲೀನ್ ಮಾಡಿ ಒಂದು ರೌಂಡ್ ನೀಟಾಗಿ ಕಸ ಎಲ್ಲ ಹೊಡೆದೆ. ಅಪ್ಪ ಇಷ್ಟು ಬಿಸಿಲು.
ಹಾಲು ಕಾಯೋಕ್ಕಿಟ್ಟಿದ್ದೀನಿ. ಸೊ ಸೌತೆಕಾಯಿ ತಿಂತಾಯಿದ್ದೀನಿ. ಯಾಕೋ ಊಟ ಜೀರ್ಣ ಆಗ್ತಾಯಿಲ್ಲ ಅನಿಸ್ತಾ ಇದೆ, ಭಾರ ಅನ್ನಿಸ್ತಾ ಇದೆ. ಸೊ ಸ್ವಲ್ಪ ಸೌತೆಕಾಯಿ ತಿನ್ನೋಣ ಅಂತ ಹಾಫ್ ಸೌತೆಕಾಯಿ ಕಟ್ ಮಾಡ್ಕೊಂಡು ತಿಂತಾಯಿದ್ದೀನಿ. ಸೌತೆಕಾಯಿ ತಿನ್ನೋದ್ರಿಂದ ಸ್ಕಿನ್ನು ಚೆನ್ನಾಗಿರುತ್ತೆ. ಆಮೇಲೆ ನಾನು ತುಂಬ ಸ್ವೆಟ್ ಆಗ್ತಾ ಇರ್ತೀನಲ್ವ, ಸೊ ನನ್ನ ಬಾಡಿನ ಹೈಡ್ರೇಟ್ ಆಗು ಇಟ್ಕೊಳ್ಳುತ್ತೆ. ನೋಡಿ, ನೀವೇ ನೋಡಿ, ಅದು ಕುಂಕುಮ ಎಲ್ಲ ಹುರ್ಕೊಂಡು ಮೂಗು ಮೇಲೆ ಬರ್ತಾಯಿದೆ. ಸೊ ಸತೀಶ್ ಇಲ್ಲ, ಯಾವುದೋ ಕಾಲ್ ಬಂತು ಅಂತ ಎಲ್ಲ ಹೋಗಿದ್ದಾರೆ. ಏನೋ ಕ್ಯಾಮ್ರಾ ಚೆಕ್ ಮಾಡ್ತಾಯಿದ್ದೆ, ಬಟ್ ಅದು ಗಾಳಿಗೆ ಯಾಕೋ ವಯರೆಲ್ಲ ಅಳ್ಳಾಡ್ತಾ ಇದೆ. ನಮ್ಮ ಮನೆ ಹತ್ರ ಈ ಥರ ಎಲ್ಲ ನಡೀತಾ ಇರುತ್ತೆ. ಟೆಂಪಲ್ಗೆ ಹೋಗೋ ತನಕ ಏನೂ ಇರಲ್ಲ. ಟೆಂಪಲ್ಗೆ ಹೋದ್ಮೇಲೆ ಸುಮಾರು ಸಲ ಇನ್ಸಿಡೆನ್ಸ್ ಎಲ್ಲ ಹೇಳಿದ್ದೀನಿ ನಾನು ಆ್ಯಕ್ಚುಲಿ, ಅದೇ ಹೇಳಿದ್ರೆ ನಿಮಗೂ ಬೋರ್ ಆಗುತ್ತೆ. ಸೊ ಈ ಥರದ್ದೆಲ್ಲ ಯಾರು ಮಾಡಿರ್ಬೋದು, ಅದು ಬೆಳ್ಳಂ ಬೆಳಗ್ಗೆ. ಅದಕ್ಕೆ ಕ್ಯಾಮ್ರಾ ಚೆಕ್ ಮಾಡ್ತಾಯಿದ್ದೀನಿ. ಬಟ್ ಅದೇ ಟೈಮಲ್ಲಿ ವಯರ್ ಕೂಡ ಕೈ ಕೊಡ್ತಾಯಿದೆ. ಅಷ್ಟರಲ್ಲಿ ಕಾಫಿ ಮಾಡಿ ಕುಡಿಯೋಣ ಅಂತ ಮತ್ತೆ ಕಾಫಿ ಮಾಡ್ತಾಯಿದ್ದೀನಿ. ನಂತರ ಯಾರಾದರೂ ಕಾಫಿಗೆ ಅಡಿಕ್ಟ್ ಆಗಿದ್ದೀರಾ, it's not good for health ಅಂತ ಗೊತ್ತು, ಬಟ್ ನಾನು ಜಾಸ್ತಿ ಟೈಮ್ ಕುಡಿಯೋಲ್ಲ. ಬಟ್ ಯಾವುದಾದ್ರೂ ಒಂದೊಂದು ದಿನ ಅಷ್ಟೇ, ಮೂರು ಸಲ ನಾಲ್ಕು ಸಲ ಆಗಿಬಿಡುತ್ತೆ. ಇವತ್ತು ನಿದ್ದೆ ಮಾಡಿಲ್ಲ ಅಲ್ವಾ ಆ್ಯಕ್ಚುಲಿ ಮಧ್ಯಾಹ್ನ, ಸೊ ಹಾಗಾಗಿ ಕಾಫಿ ಹಾಲು ಕೂಡ ಹುಕ್ ಬಂತು. ಸೊ ಹೀಗೆ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ.
ನನ್ನ ಕೆಲಸ ಮುಗಿಸೋ ಅಷ್ಟರಲ್ಲಿ ನಮ್ಮ ಹುಡುಗ ಮತ್ತು ಗುರುಮಲ್ಲಪ್ಪ ಕೂಡ ಬಂದರು.
ಯಾಯ್ ಏನದು?
ಆಯ್ತು, ನೀವೇ ದುಡ್ಡು ಚಿನ್ನ ತಗೊಂಡಿದ್ರಲ್ಲ, ಚಿನ್ನ
ಆ ಚಿನ್ನನ ಮೂಟಲಿ ಎಲ್ಲಿ ಸಿಕ್ತೋ?
ಇದು ಮಾಡಿಲ್ಲ, ಇಲ್ಲೇ ಕಿಳೆ ಮಾಡಿಲ್ಲ, ಕಿಳೆ ಮಾಡ್ತೀನಿ ಮೇಕೆ.
ತಗಬಾ ಮೇಲ್ಕೆ. ಇಲ್ಲ ಅಲ್ಲೇ ಕೆಡ್ತೀಯ, ಮೇಕೆ ಎತ್ಕೋಬಪ್ಪ.
ಕೊಯಂಬತ್ತೂರಿಂದ ಕೊಯಂಬತ್ತೂರಿಂದ ಕೊಯಂಬತ್ತೂರು.
ಆ
ಅಯ್ಯೋ ಅಯ್ಯೋ, ಕೊಯಂ ಏ ಗಾಡಿ ರಿಪೇರಿ ಮಾಡು.
ನೀವೇ ಊರ್ಗೋಗಿ ಗೊಬ್ಬರ ಪೊರ್ಕೆ ಎಲ್ಲ ತಗೊಂಬಂತಿದ್ದೀರಾ, ನಿಮ್ ಭಾಷೆ ಬಂದಿಲ್ವಲ್ರಿ ಇನ್ನ?
ಗಾಡಿ ಬ್ರೇಕ್ ಎಲ್ಲ ಆಗಿತ್ತು.
ಆ ಕಡೆ ಹೋಗಿ ಬಂದಿದ್ದೀರಾ?
ಅಲ್ಲಿ ಊಟ ಮಾಡೋಣ.
ಎಷ್ಟು ತಂದಿದ್ದೀರಿ? ಓಹೋ, ಏನೋ ಮಗಳ ಮನೆಗೆ ಅಪ್ಪ ಬಂದ ಬುತ್ತಿ ಕಟ್ಕೊಂಡು ಹಂಗೆ. ಇದೇನ್ ಫುಲ್ ಮಣ್ಣ ಗೊಬ್ಬರನ? ಆ ಏನ್ ಗಂದಿ,
ಒಳ್ಳೆ ಗೊಬ್ಬರ,
ಹಳ್ಳಿ ಗೊಬ್ಬರ
ಒಳ್ಳೆ ಗೊಬ್ಬರ, ಒಳ್ಳೆ ಗೊಬ್ಬರ.
ಅಲ್ಲ, ಎಲ್ಲೋದ್ರು ಇವರು ಅಂತ.
ಸೊ ಬಂದ ತಕ್ಷಣ ನಮ್ಮ ಅಪ್ಪಾಜಿ ಗುರುಮಲ್ಲಪ್ಪ ಹೊಟ್ಟೆ ತುಂಬ ಹಶೂತಾ ಇದೆ ಮೇಡಮ್, ಏನು ಮಾಡಿದ್ದೀರಾ ಕೊಡಿ ಹಾಕ್ಕೊಡಿ ಅಂತ ಹೇಳಿದ್ರು.
ಬಂದೇ ಇಲ್ಲ.
ಅದಕ್ಕೆ ಚಪಾತಿನೂ ಬೇಡ, ನಂಗೆ ಮುದ್ದೆನೂ ಬೇಡ, ಸ್ವಲ್ಪ ರೈಸು ಸಾಂಬಾರು ಹಾಕ್ಕೊಡಿ ಸಾಕು, ನನಗೆ ಇನ್ನೇನು ಬೇಡ ಅಂದರು. ನಾಲ್ಕೂವರೆಲಿ ಊಟ ತಿನ್ನೋಕ್ಕಾಗತ್ತಾ? ಸೊ ಸ್ವಲ್ಪ ಹಾಕ್ಕೊಟ್ಟೆ.
ಹಿಂಗ್ ಟೇಸ್ಟ್ ಮಾಡ್ತಾ ಇದ್ದೀರಾ ಅಪ್ಪಾಜಿ?
ಹ್ಞೂ ಮಾಡ್ಬೇಕು.
ಚೆನ್ನಾಯ್ತಾ?
ಹ್ಞೂ
ನಿಜ
ಸಾಂಬಾರು ನೋಡ್ರೆ ಗೊತ್ತಾಯ್ತದೆ.
ಚೆನ್ನಾಯ್ತಾ? ನೋಡಿ, ಋಣ ಎಲ್ಲಿತ್ತು ನಿಮಗೆ?
ಬಾಸು ಇಂಥವನ್ನೇ ಹುಡುಕಿ ತರೋದು ಅವರು. ಸಣ್ಣ ಇರ್ಬೇಕು ನೋಡ್ರಿ ಅಕ್ಕಿ, ಸಣ್ಣ ಇರಬೇಕು.
ಹೌದಾ?
ಹ್ಞೂ ಅಂದರೆ ಏನೇ ಆದರೂ ಒಂದ್ಸಲ ನೀವು ಉನೆ ಕೊಟ್ಟು ಹಾಕ್ಕೊಟ್ರೆ ಇನ್ನೂ ಸಣ್ಣ ಬರ್ತದಂತ.
ಚೆನ್ನಾಯ್ತಾ ಇಲ್ವಾ?
ಚೆನ್ನಾಗಿದೆ.
Sambar ಬೇಕಾ?
ಸಾಕು ಸಾಕು.
ಅಲ್ಲಿ ಬಡದು
ಮಾಡಕ.
ಸ್ವಲ್ಪ ಹಾಕೊಡ್ಲಾ? ಹಾಕೊಡ್ಲೇನೋ?
ಬೇಡ ಬೇಡ, ನಾಳೆ ಅಲ್ಲಿ ಊಟ ಮಾಡಿ ನಾ ಮಾಡ್ದೆ.
ಏಕೆ?
ಸ್ವಲ್ಪ ಮಾಡ್ದಲ್ವಲ್ಲಿ, ನಾ ಮಾಡ್ದೆ ಹೆಚ್ಚಿಗೆ.
ನೀನು ಎಲ್ಲಿ ಮಾಡಿದ್ರೆ ಮಾಡಿಲ್ಲ.
ಸ್ವಲ್ಪ. ಹ್ಞೂ
ಬಾತ್ ಹಾಕೊಂಡೋದಕ್ಕೆ ಚಂದ್ರ ಬಾತ್ ಚಂದ್ರ
ಅವ್ರಿಗೆ ಶ್ವೇತಕ್ಕನ ಕೈ ರುಚಿ ಇಷ್ಟ ಏನ್ರಿ ಅಪ್ಪಾಜಿ?
ನನ್ನ ಸರ್ ಹೊಡೆದಿರಿ.
ಸರ್, ಇವಾಗ ನಾವು ನಮ್ಮ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಪೊಲೀಸ್ ಸ್ಟೇಷನ್ಗಳಲ್ಲಿ ನಮ್ಮ ಯಾರ ಇವ್ರು ನಮ್ಮ ಕಾರ್ಯಕರ್ತರುಗಳು ಏನೇ ಸಮಸ್ಯೆ ಆದ್ರೂ ಕೂಡ ನಾವು ಹೇಳ್ತೀವಿ ಸರ್, ಲೀಗಲ್ ಆಗಿದ್ರೆ
ನಾನು ಮೊಸರನ್ನ ತಿನ್ನೋದು ನೋಡಿದ್ದೀನಿ, ಇದ್ಯಾವ್ದ್ರಿ ಹಾಲು ಅನ್ನ? ಆ ಚೆನ್ನಾಗೈತಾ ಅಪ್ಪಾಜಿ?
ಹ್ಞೂ ಮೊಸರನ್ನ ಕೆಲವರು ನ್ಯಾಯಕ್ಕೆ ಹೋದಾಗ
ಸಪೋರ್ಟ್ ಮಾಡಿ ಸರ್, ಇಲ್ಲೀಗಲ್ ಇದ್ದು ಈ ತರ ತಪ್ಪು ಮಾಡಿದಾನೆ ಅಂತಂದ್ರೆ ಸರ್ ಸಪೋರ್ಟ್ ಬೇಡ ಅಂತಾನೆ ನಾವು ಹೇಳ್ತೀವಿ
ಹಾಂ,
ಏನೇ ಬಿಡಿ ಸ್ವಾಮಿ ತಪ್ಪು ಅಂದರೆ ಹಾಲು ಅನ್ನ ಉಂಡವ್ರು ಯಾರಪ್ಪ ಅವ್ರು ಹೇಳ್ತಾರೆ ಬಿಡಿ ಅಂತಿರು.
ಸರ್. ಏನಾದ್ರು ತಪ್ಪು ಮಾಡಿ ಇವ್ರು ಸಹಾಯ ಮಾಡಿ ನಾವು ಯಾವತ್ತೂ ಸರ್ ಅಂತ ಬೇಕಾದ್ರೆ ಉದಾಹರಿಸ್ಕೋತೀವಿ.
ತಪ್ಪು ಹಾಗೆಷ್ಟ ಎಂಟಾಣಿ ನಾಲ್ಕಣಿ ರೂಪಾಯಿ
ಅದೇ ರೀತಿ ಒಬ್ಬ ತಪ್ಪಿತಸ್ಥರಿಗೆ ಸಪೋರ್ಟ್ ಸಿಗ್ತಾ ಹೋದಾಗ ಇಲ್ಲದಸ್ಥರು ತಪ್ಪು
ಈಗ
ಅಂತೆಲ್ಲ ಹೇಳ್ತೀನಿ.
ಮಾಡ್ತಾ ಹೋಗ್ತಾರೆ.
ಅನ್ನಕ್ಕೆ ಹಾಲಾಕ ತಿಂತಾ ಇದ್ದೀರಲ್ಲ, ಹಾಂ
ಹ್ಞೂ
ನೋಡಿದ್ರಲ್ಲ, ಲಕ್ನೋ ಶೂಟಿಂಗ್ ಸಂದರ್ಭದಲ್ಲಿ ಏನಾಗಿತ್ತು?
ಚೆನ್ನಾಗೈತಾ?
ಏ ಇಲ್ಲಿ ಬಿಡಿ.
ನೀವು ನೋಡಿ ಚೆಕ್ ಮಾಡಿ ಗುರುಮಲ್ಲಪ್ಪ, ಗೊಡ್ರ ಗೊಡ್ರ ಅಂತ ಏನು
ಹಾಂ,
ಹೊಟ್ಟೆ ಗೊಡ್ರ ಗೊಡ್ರ ಅಂತ.
ಸೈಡ್ ನೋಡ್ತೀನಿ, ಎರಡು ಸೈಡ್ ನೋಡಿದಾಗ ರಿಪೇರಿ ಮೇಲೆ ಅದ ಅಂತ ಅರ್ಥ. ಏನು ಅಂದೇವ್ರೆ ಕರೆಕ್ಟಾಗಿದೆ ಅಂತ ಅರ್ಥ.
ಬೆಳಿಗ್ಗೆ ಒಂದು ಚಾಕ್ಲೇಟ್ಗೋಸ್ಕರ ಎಷ್ಟು ಫೈಟಿಂಗ್ ಆಡವನೆ, ಇವಾಗ ಹೊಟ್ಟೆ ನೋವು ಬಂದ್ಬಿಡ್ತಂತ ಅವನಿಗೆ.
ಈಗ ಡಾಕ್ಟ್ರುಗಳ ಸಿಕ್ಸರ್ ಸಿಕ್ಸರ್ ಹೊಡೆದ್ರೆ ಅದು ಯಾತಿಗೆ ಗೊತ್ತಾ?
ನೋಡಿ ಚೆಕ್ ಮಾಡಿ. ಟ್ಯೂಷನ್ಗೆ ಹೋಗ
ಯಾವ್ದು ಹೇಳಿದ ಮ್ಯಾಮು?
ಕನ್ನಡ ಇಂಗ್ಲೀಷು.
ಮತ್ತೆ ಸಂಜೆ ಫ್ರೆಶ್ ಅಪ್ ಆಗಿ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ದೇವ್ರಿಗೆಲ್ಲ ದೀಪ ಹಚ್ಚಿ ಅಷ್ಟರಲ್ಲಿ ನಮ್ಮನೆ ಮಳೆ ಕೂಡ ಸ್ಟಾರ್ಟ್ ಆಯಿತು ಮೈಸೂರಲ್ಲಿ. ಸೋನೆ ಸೋನೆ ಮಳೆ, ಭೂಮಿ ಗಮ್ಮಂತಿತ್ತು. ನೋಡಲಿಕ್ಕೆ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇತ್ತು ನೋಡಿ. ರೈನ್ಬೋ ಕೂಡ ಬಂತು.
ಅಪ್ಪಾಜಿ ಎರಡೆರಡು ಕಣ್ರಿ, ಎಷ್ಟ್ ಸಕ್ಕತ್ತಾಗಿ ಬಂದೈತೆ ನೋಡಿ ಫುಲ್ಲು. ಎಷ್ಟ್ ಸೂಪರ್ ಆಗಿ ಬಂದೈತೆ ನೋಡಿ.
ನಾನು ಹೇಳಿಲ್ಲ, ನಾನೇ ಫಸ್ಟ್ ಇಲ್ಲಿ. ಓ, ಎರಡು.
ಎರಡೆರಡು ಎರಡೆರಡು ಡಬಲ್ ಡಬಲ್. ಹ್ಞೂ ಕಾಣಿಸ್ತಾ ಇಲ್ವಾ? ಏ ಡಬಲ್ ಡಬಲ್ ಅಪ್ಪಾಜಿ, ಫುಲ್ ಬಂದೈತೆ ನೋಡಿ.
ವೆದರ್ ಮಾತ್ರ ತುಂಬ ಚೆನ್ನಾಗಿತ್ತು. ಸೊ ಸತೀಶ್ಗೆ ಇವತ್ತು ನಾನೇನು ಗಿಫ್ಟ್ ಕೊಡ್ತಾಯಿದ್ದೀನಿ ಅಂದರೆ ಕಡ ಕೊಡ್ತಾಯಿದ್ದೀನಿ. ಇದು ತರ್ಟಿ ಗ್ರಾಮ್ಸ್ ಇದೆ, ತರ್ಟಿ ತ್ರೀ ಗ್ರಾಮ್ಸ್ ಇದೆ. So gram per six thousand seven hundred and something ಇದೆ. ಸೊ ನಾ ತೊಗೊಂಡಾಗ ಅಕ್ಷಯ ತೃತೀಯದಲ್ಲೇ ಇಸ್ಕೊಂಡೆ ನಾನು. ಇಸ್ಕೊಂಡು ಮನೇಲಿಟ್ಟು ಪೂಜೆ ಕೂಡ ಮಾಡಿದ್ದೆ. ಸೊ ಸತೀಶ್ ಕೂಡ ಕೈಕಾಲು ಮುಖ ಎಲ್ಲ ತೊಳೆದು ಬಂದು ಕೂತ್ಕೊಂಡ್ರು. ಒಂದು ಸಣ್ಣ ಪುಟ್ಟ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಕೂಡ ಮಾಡಿದ್ದೀನಿ. So once again happy birthday ಪತಿದೇವ್ರೆ. ಯಾವಾಗಲೂ ನಗ್ನಗ್ತಾ ಖುಷಿ ಖುಷಿಯಿಂದ ಇರಿ, ನೂರು ಕಾಲ ನಗ್ನಗ್ತಾ ಇರಿ. ನಿಮ್ಮ ಕಣ್ಮುಂದೆ ನಾನು ಬೇಗ ಹೋಗಬೇಕು, ನೀವು ನನ್ನ ಕಣ್ಮುಂದೆ ಚೆನ್ನಾಗಿರಬೇಕು, ಅಷ್ಟೇ ನಾನು ಕೇಳ್ಕೊಳ್ಳೋದು. ತುಂಬ ಕಷ್ಟಪಡ್ತಾ ಇದ್ದೀರಾ, ಆ ದೇವರು ನಿಮ್ಮ ಕಷ್ಟಕ್ಕೆ ತಕ್ಕ ಪ್ರತಿಫಲ ಸಿಗಲಿ ಅಂತ ಆಶಿಸ್ತೀನಿ. ಆಶೀರ್ವಾದಿಸೋ ಅಷ್ಟು ದೊಡ್ಡೋಳಲ್ಲ, ಬೇಡ್ಕೋತೀನಿ ಅಷ್ಟೇ. ಯಾವಾಗಲೂ ನಗ್ನಗ್ತಾ ಇರಿ, ಕೋಪ ಕಮ್ಮಿ ಮಾಡ್ಕೊಳ್ಳಿ. ನನಗೆ ಬೇಕಾಗಿರೋದು ನಿಮ್ಮ ಆರೋಗ್ಯ, ಮಿಕ್ಕಿದ್ದೆಲ್ಲ ಸೆಕೆಂಡ್ರಿ, ನಂಗೆ ಇನ್ನೇನು ಬೇಡ. ನೀವು ಆರೋಗ್ಯ ನೋಡ್ಕೊಳ್ಳಿ, ಟೆನ್ಷನ್ ಕಮ್ಮಿ ಮಾಡ್ಕೊಳ್ಳಿ. ಸೊ ವಯಸ್ಸಾಗ್ತಾ ವಯಸ್ಸಾಗ್ತಾ <laughs> ಆದಷ್ಟು ನಾವು ಚಿಕ್ಕ ಹುಡುಗ ಆಗಿರೋಕ್ಕೆ ಟ್ರೈ ಮಾಡಬೇಕು. So once again many more happy returns of the day.
ಹೀಗೆ ಸೆಲೆಬ್ರೇಷನ್ ನಡೀತು. ಒಂದು ಪುಟ್ಟ ಕೇಕ್ ತಂದೆ ನಾನು, ಮ್ಯಾಂಗೋ ಫ್ಲೇವರ್ದು. ಅವರು ನಿಜಕ್ಕೂ ನಾನು ಬುಕ್ ಮಾಡಿದ್ದೆ ಫ್ಲೇವರೇ ಬಂದಿದೆ, ಬಟ್ ಏನಂತಾರೆ ಕ್ರೀಮಿ ಕ್ರೀಮಿ ಜಾಸ್ತಿ ಬಂದ್ಬಿಟ್ಟಿದೆ, ಆದರೆ ಬ್ರೆಡ್ ಕಂಟೆಂಟ್ ಕಮ್ಮಿ ಇದೆ. ಅದು ಸ್ವಲ್ಪ ಸತೀಶ್ಗೆ ಇಷ್ಟ ಆಗಲಿಲ್ಲ. ಇಷ್ಟಪಟ್ಟು ಫ್ರೂಟ್ ಆ್ಯಂಡ್ ನಟ್ಸ್ ಇರೋಂಥದ್ದು, ಬಾದಾಮ್ ಪಿಸ್ತಾ ಇರೋಂಥದ್ದು, ಈ ಥರದನ್ನ ಸುಮಾರು ಒಂದು ಅರ್ಧ ಗಂಟೆ ನೋಡಿ ಚೆಕ್ ಮಾಡಿ ರೇಟ್ ಹೆಂಗಿದೆ, ವ್ಯೂ ಹೆಂಗಿದೆ ಅದನ್ನೆಲ್ಲ ನೋಡಿ ನಾನು ಸ್ವಿಗ್ಗಿಯಿಂದ ಆರ್ಡ್ರ್ ಮಾಡಿದ್ದು. ಬಟ್ ಟೇಸ್ಟ್ ವೈಸ್ ಚೆನ್ನಾಗಿತ್ತು, ಬಟ್ ಬ್ರೆಡ್ ಕಂಟೆಂಟ್ ಕಮ್ಮಿ ಇತ್ತು, ಕ್ರೀಮಿ ಕ್ರೀಮಿ ಇತ್ತು. ಫೈನಲಿ ಗಿಫ್ಟ್ ಕೂಡ ಅವ್ರ ಕೈಗೆ ಹಾಕ್ದೆ, ತುಂಬ ಖುಷಿಪಟ್ಟರು. ಅವ್ರಿಗಿಂತ ಹೆಚ್ಚು ನಾನು ಖುಷಿ ಪಡ್ತೆ. ಆ ಡೇನ, ಅವ್ರ ಡೇನ ನನ್ನಷ್ಟೇ ಎಂಜಾಯ್ ಮಾಡೋರು ಈ ಪ್ರಪಂಚದಲ್ಲಿ ಯಾರೂ ಇಲ್ಲ ಅನ್ಕೋತೀನಿ. ಸೊ ವಯಸ್ಸಾಗ್ತಾ ಇದೆ <laughs> ದಿನ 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 ದಿನ, ಅದು ಒಂದು ಫೀಲಿಂಗ್ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನಿಲ್ಲ. ನಿಜಕ್ಕೂ ಈ ಡೇ ತುಂಬ ಚೆನ್ನಾಗಿ ಹೋಯ್ತು ಅಂತಲೇ ಹೇಳ್ಬೋದು.
ಇಡೇ ಕೇಕ್ ತಗೊಬಾದ್ರೆ ಐಸ್ ಕ್ರೀಮ್ ತಗೊಬಂದಿಲ್ಲ, ಐಸ್ ಕ್ರೀಮ್ ಇದ್ದು ಬರಿಯ.
ನೀನು ಹೇಳಲಿಲ್ಲ ನಾನು
ಹ್ಞೂ.
ಅದು ಮ್ಯಾಂಗೋ
ಇಡಿ
ಇಲ್ಲಿಗೆ ಹಾಕು.
ಸೀಸನಲ್ಲಿ ರೀ.
ತಗೋ ನಿಂದು.
ನಾನು ನಿಮ್ಗೆ ಇಷ್ಟ ಆಗಲಿ ಅಂತ ಫ್ರೂಟ್ ಆ್ಯಂಡ್ ನಟ್ಸ್ ತಂದೆ. ಈಗ ಮ್ಯಾಂಗೋದಲ್ವಾ,
ಹ್ಞೂ ಸಾಕಾಚಾರ
ಅರ್ಧ ಕೆ ಜಿ ಅಷ್ಟೇ ತಂದಿದ್ದು ನೋಡು, ಅದಕ್ಕೆ ಬೈತೀಯ. ಹ್ಞೂ
ಅಲ್ಲ, ಐಸ್ ಕ್ರೀಮ್ ಒಂದೇ ಬರಿಯ
ಹಂಗೆ ಬರೋದು <laughs> ನೋಡಿ ಅಪ್ಪಾಜಿ.
ತಗೋ.
ಟೇಸ್ಟ್ ಚೆನ್ನಾಗಿಲ್ವಾ?
ಚೆನ್ನಾಗೈತೆ.
ಯಾಕೋ ಜಯ ಕ್ಲಾಸ್.
ಈಗ ಇಷ್ಟ ಆಯ್ತೋ ಇಲ್ವಾ ಗಿಫ್ಟು?
ಹ್ಞೂ ಹ್ಞೂ ಚೆನ್ನಾಗೈತೆ, ಚೆನ್ನಾಗೈತೆ.
ಹಾಂ, Thanks ಅಂತೂ ಹೇಳಲ್ವಲ್ಲ,
Thanks
ಹ್ಞೂ.
ನಾವು ಕೇಳಿ ಕೇಳಿ ಹೇಳಿಸ್ಕೋಬೇಕಾ?
ಗಿಫ್ಟು ಕೊಟ್ಟಿದ್ದಾರೆ, ಚೆನ್ನಾಗಿ ಕೊಟ್ಟಿದ್ದಾರೆ ಗಿಫ್ಟು.
ಏಯ್ ಚೆನ್ನಾಯ್ತಾ ಗಾಂಧಿ ಗಿಫ್ಟು?
ಚೆನ್ನಾಗಿದೆ.
Thanks ಯಾರು ಹೇಳೋರಿ.
thanks.
Thank you Shweta ಅನ್ನ.
ನಂಗೆಲ್ಲಿ ಕೇಕು? ಚಿಪ್ಸ್ ಬೇಡ, ಕೇಕ್ ಕೊಡು. ಅಲ್ಲಿ ಬೌಲ್ಗೆ ಹಾಕೊಡು. ಹೈ ಫ್ರೆಂಡ್ಸ್, ಟೈಮ್ ಕರೆಕ್ಟಾಗಿ ಏಳು ಗಂಟೆ. ಸೆಲೆಬ್ರೇಷನ್ ಎಲ್ಲ ಮುಗಿದೋಯ್ತು. ಇವತ್ತಿನ ಡೇ ಇಷ್ಟು ಬೇಗ ಮುಗ್ದೋಯ್ತಾ ಅಂತ ಫೀಲ್ ಆಗ್ತಾಯಿದೆ. ಸೊ ಫೈನಲಿ ಹೊರಟಿದ್ದೀನಿ. ಎಲ್ಲಿಗೆ ಅಂದರೆ film, it's movie day. So ಸುಮಾರು ತಿಂಗಳಾಯಿತು ಆ್ಯಕ್ಚುಲಿ ನಾವು ಎಲ್ಲೂ ಹೋಗಿಲ್ಲ. ಎರಡು ತಿಂಗಳ ಮೇಲಾಯಿತು ಅನಿಸುತ್ತೆ, ಎರಡು ಮೂರು ತಿಂಗಳು ಮೂವಿಗೆ ಅಂತ ಹೋಗೇ ಇಲ್ಲ. ಸೊ ಬನ್ನಿ ಹೊರಡೋಣ. ಯಾವ ಮೂವಿ ಏನು ಎತ್ತ? I think ಕೋಟಿ, ಧನಂಜಯ್ ಅವ್ರದ್ದು ಕೋಟಿ ಮೂವಿ ಅನ್ಕೋತೀನಿ. ಕನ್ನಡ ಅದು ಒಂದೇ ರಿಲೀಸ್ ಆಗಿರೋದು. ಅದು ಬಿಟ್ಟರೆ ಲವ್ಲಿ, ಯಾವುದಕ್ಕಂತ ಎರಡರಲ್ಲಿ ಯಾವುದಾದ್ರೂ ಒಂದು. ಸೊ ಸತೀಶ್ ಕರ್ಕೊಂಡು ಹೋಗ್ತಾರಂತೆ. ಸೊ ಬನ್ನಿ ಹೋಗೋಣ.
ಸೊ ಎಲ್ಲರೂ ಹೀಗೆ ಮಾತಾಡಿಕೊಂಡು ಗುರುಮಲಪ್ಪ ಯಾಕೋ ವಿಕ್ಕಿಗೆ ಹೊಟ್ಟೆ ನೋವು ಅಂತ ಶುರು ಮಾಡಿದ್ದ. ಸ್ಕೂಲಿಂದ ಬರ್ತಿದ್ದಂಗೆ ಏನಾಯ್ತೋ ಗೊತ್ತಿಲ್ಲ ಅವನಿಗೆ. ಒಂದೆರಡು ಸಲ ನಾನು ರೇಗಿಸ್ತಾ ಇದ್ದೆ ತಮಾಷೆಗೆ ಹಿಂಗೆ ಆಡ್ತಾ ಇದ್ದಾನೆ ಅಂತ, ಬಟ್ ಫುಲ್ಲು ಡಲ್ ಆಗೋದ, ವಾಮಿಟ್ ಕೂಡ ಮಾಡ್ಕೊಂಬಿಟ್ಟ. ಯಾಕೋ ಗೊತ್ತಿಲ್ಲ ಅವನಿಗೆ ಬೆಳಗ್ಗೆಯಿಂದ ಫುಡ್ಡು ಡೈಜೆಸ್ಟ್ ಆಗಿಲ್ಲ ಅನ್ಕೋತೀನಿ. ಏನಾಯ್ತೋ ಗೊತ್ತಿಲ್ಲ. ಸುಧಾಕರ್ ಹೋಟೆಲ್ ಹತ್ರ ಬಂದ್ವಿ.
ಇವ್ರ ಅಂಗಡಿಗೆ ಬಂದ್ರೆ ಏನಾರು ಕೊಟ್ಬಿಡ್ತಾರೆ.
ಏ ಉಳಿದ್ ಕೊಡಕಿಲ್ಲ ಏನಾರಿಗೆ ಟೊಮೆಟೊ ಗಿಮಟೊ ಇರೋದು
ಹುಳಿ ದೋಸೆ ಟಮಾಟನ ಹಾಕಿ ಮಾಡಿರೋದು ಹುಳಿ ಸಿಗಲ್ವಲ್ರಿ?
ಅವ್ರಿಗೆ ಏನ್ ಕೇಳ ಅದು ಇಷ್ಟ ಅವ್ರಿಗೆ ಹುಳಿ ಹಿಟ್ಟಿಂದು.
ಹೌದಾ?
ಹ್ಞೂ ಅದನ್ನೇ.
ಹಂಗಾರೆ ಇಟ್ಟಿಡ್ಬೇಕಷ್ಟೇ. ಇವಾಗ ಟೊಮೆಟೊ ಖಾಲಿ ಹೋಯ್ತು.
ನೋಡಿದ್ರೆ ಗೊತ್ತಾಗ್ತೈತೆ. Thank you.
Thank you.
ನಿಮ್ಮ ಅಂಗಡಿಗೆ ಬಂದ್ರೆ ಹಂಗೆ ಅಂತೂ ಕಳಿಸಲ್ಲ, ಏನಾದ್ರೂ ತಿನ್ಸಿ ಕಳಿಸ್ತೀರಾ.
ಪ್ರೀತಿ.
ಇದು ಎರಡನೇ ಪ್ಲೇಟ್.
ಪ್ರೀತಿ ಪ್ರೀತಿ.
Thank you.
Thank you. ಅಣ್ಣನ ಬರ್ತಾರೆ ಬೇರೆ ಇವತ್ತು.
ಹ್ಮ್.
ಅಕ್ಕ, ಇದು ಸಖತ್ ಮಾಡ್ತಾರೆ.
ಹ್ಮ್.
ಸುಧಾಕರ್ ಅಂಕಲ್ ಅಲ್ಲಿ ಡ್ಯಾನ್ಸ್ ಆಡ್ತಿರ್.
ಏಯ್.
ಚೆನ್ನಾಯ್ತಾ? ಆ.
ಸೊ ಅಲ್ಲಿಂದ ಸ್ವಲ್ಪ ಅವ್ರು ಏನೇ ಮಾಡಿದ್ರು ಬಿಡಲ್ಲ, ನಮಗೇನಾದರೂ ಕೊಟ್ಟೆ ಕೊಡ್ತಾರೆ. ಎಲ್ಲ ತಿನ್ಕೊಂಡು ಹೊಟ್ಟೆ ಫುಲ್ ಲೋಡಾಯಿತು. ನಾವೀಗ ಸಂಗಮ್ ಥಿಯೇಟ್ರ್ ಹತ್ರ ಹೋಗ್ತಾ ಇದ್ದೀವಿ, ಫಿಲಮ್ಗೆ ಹೋಗೋಣ ಅಂತ. ನಾವಷ್ಟೇ ಸೆಲೆಬ್ರೇಟ್ ಮಾಡಿದ್ರೆ ನಾವು ನಾವೇ ಮಾಡಲ್ಲ, ಬರೀ ಫ್ಯಾಮಿಲಿಯವರೇ ಇರಲ್ಲ, ನಮ್ಮ ಕೆಲಸದ ಹುಡುಗರನ್ನು ಕೂಡ ನಾವು ಇನ್ವಾಲ್ವ್ ಮಾಡ್ಕೋತೀವಿ. ಎಲ್ಲರನ್ನೂ ಕರ್ಕೊಂಡು ಈಗ ಫಿಲಮ್ಗೆ ಹೋಗಿದ್ದಂಥದ್ದು. ಸೊ ಫಿಲಮ್ ಚೆನ್ನಾಗಿತ್ತು. ದಯವಿಟ್ಟು ಕನ್ನಡ ಫಿಲಮ್ಸ್ನ ಥಿಯೇಟ್ರಲ್ಲಿ ಬಂದು ನೋಡಿ. ನಮ್ಮ ಡಾಲಿ ಧನಂಜಯ್ ಸರ್ ಅವರ ಫಿಲಮು ತುಂಬ ಚೆನ್ನಾಗಿದೆ. ಆಮೇಲೆ ನಾನು ಇನ್ನೊಂದು ಹೇಳಬೇಕಾಗಿತ್ತು, ಏನು ಅಂತಂದರೆ, ಸತೀಶು ಅನಾಥಾಶ್ರಮಕ್ಕೆ ದುಡ್ಡು ಕೂಡ ಕಳಿಸಿದ್ರು. ಅನಾಥ ಮಕ್ಕಳಿಂದ ಸತೀಶ್ಗೆ ತುಂಬ ಅತ್ಯಮೂಲ್ಯವಾದಂಥ ವಿಶಸ್ ಕೂಡ ಬಂದಿದೆ. ಅದನ್ನು ನಾನು ಕೊನೆಯಲ್ಲಿ ಆ್ಯಡ್ ಮಾಡ್ತೀನಿ. ದಯವಿಟ್ಟು ವೀಡಿಯೋ ಕೊನೆ ತನಕ ನೋಡಿ ಅಂತ ಅಷ್ಟೇ ಕೇಳ್ಕೊಳ್ಳೋದು. ಬೇಡದೇ ಇರೋ ವ್ಯಕ್ತಿಗಳಿಂದ ಬೇಡದೇ ಇರೋ ಅನ್ವಾಂಟೆಡ್ ವಿಶಸ್ ತೊಗೊಳೋದಕ್ಕಿಂತ ಈ ಥರ ಅತ್ಯಮೂಲ್ಯವಾದ ದೇವ್ರು ಕೊಟ್ಟ ಮಕ್ಕಳಿಂದ ವಿಶಸ್ ತೊಗೊಂಡಿದ್ದು ನಂಗೆ ತುಂಬಾ ಖುಷಿಯಾಯಿತು. So meaningful simple birthday celebration ಆದರೂ meaningful ಬರ್ಡೇ ಸೆಲೆಬ್ರೇಷನ್ ಅಂತ ಅನ್ನಿಸ್ತು. ಸೊ ಇದಾಗಿತ್ತು complete day vlog. Thank you for watching, keep supporting me. ಈ ವ್ಲಾಗ್ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟಲ್ಲಿ ಹೇಳಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ನಿಮ್ಮೆಲ್ಲರೂ ವಿಶ್ ಮಾಡಿರೋದಕ್ಕೆ thank you so much. Next ವೀಡಿಯೋಗೋಸ್ಕರ ವೆಯ್ಟ್ ಮಾಡಿ. ಬಾಯ್.
Wish you happy birthday, Satish sir. Wish you happy birthday, Satish sir.